ನಿಮ್ಮ SSLC ಪ್ರಥಮ ಭಾಷೆ ಕನ್ನಡದಲ್ಲಿ ಏನಾಗ್ತಾ ಇದೆ, ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಆಲ್ರೆಡಿ ನಾನು ಕನ್ನಡದಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು, ಪಾಸಿಂಗ್ ಪ್ಯಾಕೇಜ್ಗಳನ್ನು, ಓಕೆ, ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಎಲ್ಲವನ್ನೂ ಕೂಡ ಹಾಕಿದ್ದೀನಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ, ಇವತ್ತು ಇನ್ನು ಕೇವಲ ಮೂರೇ ಮೂರು ದಿನ ಉಳಿದದ, 18, 19, 20. ಸೊ ಈ 3 ದಿನಗಳಲ್ಲಿ ನೀವು ಇಷ್ಟು ಓದ್ಕೊಂಡು ಹೋದ್ರೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 50ಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳನ್ನು ಆರಾಮಾಗಿ ಪಡಿತೀರಿ. ಸೊ PDF ಫೈಲನ್ನು ನಾನು ಡ್ರೈವಿಗೆ ಹಾಕಿದ್ದೀನಿ. ಸೊ ಅಲ್ಲಿಂದ ತಾವುಗಳು ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿ ಇಲ್ಲಿರ್ತಕ್ಕಂಥ ಗದ್ಯಾಂಶಗಳನ್ನು, ಪದ್ಯಗಳನ್ನು ಓದ್ಕೊಡ್ರಿ. ವ್ಯಾಕರಣ, ಛಂದಸ್ಸು, ಅಲಂಕಾರ ಅವುಗಳನ್ನು ಸಪ್ರೇಟಾಗಿ ನಮ್ಮ ವಿಡಿಯೋಗಳಿದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಫಸ್ಟ್ ಆರಾಮಾಗಿ ನೀವೇನು ಮಾಡ್ಬೋದು, ಗದ್ಯ ಪದ್ಯದಿಂದ 6 ಅಂಕಗಳನ್ನು ಗಳಿಸ್ಬೋದು. ಇಲ್ಲೆಲ್ಲವೂ ಪ್ರಶ್ನೆಗಳಿದ್ದಾವೆ. ನಮ್ಮ ಭಾಷೆ ಪಾಠದಿಂದ ಭಾಷೆ ಯಾವುದಕ್ಕೆ ಸಾಧನ, ಪ್ರಾಣಿತಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತನ್ನು ಕೊಡ್ತಾವೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು, ಆಮೇಲೆ ಕನ್ನಡಕ್ಕೆ ಪರ್ಷಿಯನ್ ಭಾಷೆ ಶಬ್ದಗಳು ಯಾವಾಗ ಬಂದವು ಅಂತಕ್ಕಂಥದ್ದಿದೆ. ಸೊ ಇದು ನಮ್ಮ ಭಾಷೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಇನ್ನು ವ್ಯಾಘ್ರಗೀತೆಯಲ್ಲಿ ಭಗವದ್ಗೀತೆ ರಚಿಸಿದವರು ವೇದವ್ಯಾಸರು. ಹುಲಿಗೆ ಪರಮಾನಂದವಾಗಲು ಕಾರಣ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣ, ಆಮೇಲೆ ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅನ್ನೋದನ್ನು ಕೂಡ ಇದೆ. ಸೊ ಅದು ಕೂಡ ಇಂಪಾರ್ಟೆಂಟ್. ಇನ್ನು ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು ಅಂತ ಕೇಳಿದ್ದಾರೆ. ಸೊ ಅದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಭಾಗ್ಯಶಿಲ್ಪಿಗಳಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರಂತ ಕೇಳಿದರು, ಅದು 1895ರಲ್ಲಿ. ಆಮೇಲೆ ನಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾಗಿದ್ದರು ಅಂತ ಕೇಳಿದ್ದಾರೆ. ಸೊ ಅದು ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಅಂತಕ್ಕಂಥದ್ದಿತ್ತು. ಇನ್ನು ಏಷ್ಯಾ ಖಂಡದಲ್ಲಿ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಕೇಳಿದ್ದಾರೆ. ಅದು ನಿಮ್ಮೆಲ್ಲರಿಗೂ ಗೊತ್ತು, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರೀಬೇಕು. ಇನ್ನು ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರ ಅವರಿಗೆ ಯಾವ ಪದವಿ ನೀಡಿ ಗೌರವಿಸಿತು? ಸರ್ ಪದವಿ. ವಿಶ್ವೇಶ್ವರ ಅವರನ್ನು ದಿವಾನರನ್ನಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇನ್ನು ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಹೆಸರುವಾಸಿಯಾದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇನ್ನು ವಿಶ್ವೇಶ್ವರ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆ ಮಾಡ್ತಾರೆ? ಎಂಜಿನಿಯರ್ಸ್ ದಿನ ಅಂತ ಮಾಡ್ತಾರೆ. ಇನ್ನು ಎದೆಗೆ ಬಿದ್ದ ಅಕ್ಷರ ಪಾಠದಲ್ಲಿ ನೋಡೋದಾದರೆ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ. ಮನೆ ಮಂಚಮ್ಮ ಯಾರು? ಗ್ರಾಮದೇವತೆ. ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಫಗು ಹಳಕಟ್ಟಿ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ಅವರ ಪ್ರಜ್ಞೆ. ಅಶೋಕ್ ಪೈ ಅವರ ವೃತ್ತಿ ಮನೋವೈದ್ಯರು. ದೇವನೂರವರು ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ ಚಾವಣಿಯಲ್ಲಿ ಇಲ್ಲದ ಗುಡಿಯನ್ನು ಬುದ್ಧನನ್ನು ಇಟ್ಟರೆ. ಇನ್ನು ಯುದ್ಧದಲ್ಲಿ ಕೇಳೋದಾದರೆ ರಾಹಿಲ ಓರ್ವ ಡಾಕ್ಟರ್. ರಾಹಿಲ್ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆ. ಗಡಿ ಪ್ರದೇಶದಲ್ಲಿ ಬ್ಲಾಕೌಟ್ ನಿಯಮವನ್ನು ವಿಮಾನ ದಾಳಿಯಿಂದ ರಕ್ಷಣೆ ಮಾಡಲಿಕ್ಕೆ ಬಳಸ್ತಾರೆ. ರಾಹಿಲ ಮುದುಕಿ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಯುದ್ಧದ ಬಗ್ಗೆ ಮುದುಕಿಯ ಅಭಿಪ್ರಾಯವೇನು? ಸೊ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ. ಶಬರಿ ಪಾಠದಲ್ಲಿ ಶ್ರೀರಾಮನ ತಂದೆಯ ಹೆಸರು ಸೊ ದಶರಥ ಅಂತ ಬರ್ತದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು.
ಇನ್ನು ನೆಕ್ಸ್ಟ್, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳಂತ ಕೇಳಿದ್ದಾರೆ. ಹಣ್ಣು, ಹೂವು, ಮಧುಪರ್ಕ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನುರಾಕ್ಷಸ. ಶಬರಿ ಗೀತಾ ನಾಟಕದ ಕರ್ತೃ ಪುತಿನ. ಇನ್ನು ಲಂಡನ್ ನಗರ ಪಾಠದಲ್ಲಿ ಲಂಡನ್ ಪೇಟೆನಲ್ಲಿರುವ ಸ್ಟೇಷನರಿ ಅಂಗಡಿ ಹೆಸರು ವೂಲ್ವರ್ತ. ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳ ಟ್ರಾಫಲ್ಗಾರ್ ಸ್ಕ್ವೇರ್. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕ? ಸತ್ತು ಹೋಗಿರುವ ಸಂತರ, ಸಾರ್ವಭೌಮರ, ಕವಿಪುಂಗವರ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? Charing Cross. ಇನ್ನು ಅಗ್ನಿಭೂತಿ ವಾಯುಭೂತಿಯರ ಕತೆಗೆ ಹೋಗೋಣ. ಕೌಸಾಂಬಿಯ ಅರಸ ಅತಿಬಲ. ಸೋಮಶರ್ಮ ಮತ್ತು ಕಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. ಕಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸ್ತಾಳೆ? ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ. ಸೂರ್ಯಮಿತ್ರ ತನಗೆ ಕಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣ ಸೂರ್ಯಮಿತ್ರನು ಸಲಹೆಯನ್ನು ಕೊಟ್ಟರೆ ಹಾಳಾಗೋರು ಎಂಬ ಉದ್ದೇಶಕ್ಕಾಗಿ. ನೆಕ್ಸ್ಟ್, ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯವರಿಗೆ ದೊರೆತ ಪದವಿ ಮಂತ್ರಿ ಪದವಿ. ಇಷ್ಟು ಗದ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಒಂದು 3-4 ಪ್ರಶ್ನೆಗಳು ಆರಾಮಾಗಿ ಇಲ್ಲಿಂದ ಬರ್ತಾವೆ. ಸಂಕಲ್ಪ ಗೀತೆಯಲ್ಲಿ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಬಿರುಗಾಳಿಗೆ ಹೊಯ್ದಾಡುವ ಹಡಗು. ನದಿ ಜಲಗಳು ಏನಾಗಿವೆ? ಕಲುಷಿತವಾಗಿವೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಕಲುಷಿತವಾಗಿರುವ ನದಿ ಜಲಗಳಿಗೆ. ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಬರಡಾಗಿದೆ. ಯಾವ ಎಚ್ಚರದೊಳು ಬದುಕಬೇಕು? ಮತಗಳೆಲ್ಲವೂ ಪಥಗಳು ಎನ್ನುವ. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ? ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಗಾವುದ ಗಾವುದ. ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಬಿಳಿಯಾದ ಹೊಳೆಯುವ ಬಣ್ಣ. ಹಕ್ಕಿಯ ಕಣ್ಣುಗಳು ಸೂರ್ಯಚಂದ್ರರು. ಹಕ್ಕಿ ಯಾರ ನೆತ್ತಿ ಕುಕ್ಕಿದೆ? ಸಾರ್ವಭೌಮನರ. ಹಕ್ಕಿ ಯಾರನ್ನ ಹರಸಿದೆ? ಹೊಸಗಾಲದ ಹಸು ಮಕ್ಕಳನ್ನು. ಹಕ್ಕಿ ಯಾವುದರ ಸಂಕೇತ? ಕಾಲಚಕ್ರದ. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿವೆ? ದಿಗ್ಮಂಡಲಗಳ ಆಚೆಗೆ ಚಾಚಿವೆ ಅಂತ ಬರೆದ್ರೆ ಸಾಕು. ಹಲಗಲಿ ಬೇಡರು. ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು? ನಿಶಸ್ತ್ರೀಕರಣ ಕಾಯ್ದೆ. ಹಲಗಲಿಯ ನಾಲ್ವರು ಪ್ರಮುಖರು ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ. ಹಲಗಲಿ ಗುರುತು ಉಳಿಯದಂತಾದದ್ದು ಏಕೆ? ಕುಂಪನಿ ಸರ್ಕಾರ ದಾಳಿ ಮಾಡಿ ಸಂಪೂರ್ಣವಾಗಿ ಸುಟ್ಟು ಹಾಕಿತು. ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣ? ಹಲಗಲಿ ಬಂಟರ ಹತಾರ ಕದನ. ಹಲಗಲಿ ಗ್ರಾಮ ಎಲ್ಲಿದೆ? ಮುಧೋಳ ಸಂಸ್ಥಾನ, ಈಗಿನ ಬಾಗಲಕೋಟೆ ಜಿಲ್ಲೆ. ಕೌರವೇಂದ್ರನ ಕೊಂದೆ ನೀನು. ಶ್ರೀಕೃಷ್ಣ ಕರ್ಣನನ್ನು ಹೇಗೆ ಕೂರಿಸಿಕೊಂಡ? ಶ್ರೀಕೃಷ್ಣ ಕರ್ಣನ ಜೊತೆ ಮೈದುತನದಿಂದ ಸರಸದಿಂದ ಕೈ ಹಿಡಿದು ಎಳೆದು ರಥದಲ್ಲಿ ಕೂರಿಸಿದ. ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಸಹದೇವ. ಕುಮಾರವ್ಯಾಸನ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ನಾರನಪ್ಪನಿಗೆ ಕುಮಾರವ್ಯಾಸವೆಂಬ ಹೆಸರು ಬರಲು ಕಾರಣ ನಾರನಪ್ಪ ಸಂಸ್ಕೃತ ಮಹಾಭಾರತವನ್ನು ಕನ್ನಡದಲ್ಲಿ ರಚಿಸಿದ್ದ. ಹಸುರು ಪದ್ಯ. ಅಶ್ವಯುಜ ಭತ್ತದ ಗದ್ದೆಯ ಬಣ್ಣ, ಗಿಳಿಯ ಹಸುರಿನ ಬಣ್ಣ. ಕವಿ ನೋಡಿದ ಅಡಕೆ ತೋಟ ಎಲ್ಲಿದೆ? ಶಾಲಿವನದ ಅಂಚಿನಲ್ಲಿದೆ. ಹಸುರು ಎಂಬುದನ್ನು ಯಾವುದನ್ನು ಕಂಡು ಪ್ರೇರಿತ ಕವನ? ಅಶ್ವಯುಜ ಮಾಸದ ಪ್ರಕೃತಿಯಲ್ಲಿನ ಹಚ್ಚ ಹಸುರು. ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ?
ಮಕಮಲ್ಲಿನ ಹೊಸಪಚ್ಚೆ ಜಮಖಾನೆಯ ರೀತಿ. ಛಲಮನೆ ಮೆರವೆಂ. ನಿಮಗೆ ನಮಸ್ಕರಿಸಿ ಹೋಗಲು ಬಂದೇನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳ್ತಾನೆ? ಭೀಷ್ಮರಿಗೆ. ದಿನಪಸುತ ಎಂದರೆ ಕರ್ಣ. ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳ್ತಾನೆ? ಅರ್ಜುನ ಮತ್ತು ಭೀಮರನ್ನ ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಛಲವನ್ನೇ ಮೆರೆಯೋದಾಗಿ ನಿರ್ಧರಿಸಿದವರು ದುರ್ಯೋಧನ. ಅಂತಕಾತ್ಮಜ ಎಂದರೆ ಧರ್ಮರಾಯ. ವೀರಲವ ಪದ್ಯ. ಜೈಮಿನಿ ಭಾರತ ಕಾವ್ಯವನ್ನು ಬರೆದಿರ್ತಕ್ಕಂಥವ್ರು. ಸೊ ಉತ್ತರ ಬಂದ್ಬಿಟ್ಟು ಲಕ್ಷ್ಮೀಶ. ಯಜ್ಞಾಂಶ ಕಟ್ಟಿದವ ವೀರಲವ. ಕುದುರೆ ಲವ ತನ್ನ ಉತ್ತರೀಯದಿಂದ ಕಟ್ಟಿದ್ದ. ಮುನಿಸುತರು ಹೆದರಲು ಕಾರಣ ಲವನ ಯಜ್ಞಾಂಶವನ್ನು ಕಟ್ಟಿ ಹಾಕಿದ್ದರಿಂದ ಅರಸರ ಕಡೆಯವರು ಬಡಿಯುತ್ತಾರೆ ಎಂದು ಮುನಿಸುತ್ತರು ಹೆದರಿದ್ರು. ಕೆಮ್ಮನೆ ಮೀಸೆ ಒತ್ತನೆ. ದ್ರೋಣ ಪರಶುರಾಮರಲ್ಲಿಗೆ ಏಕೆ ಬಂದ? ಸೊ ದ್ರವ್ಯವನ್ನು ಬೇಡಲು. ದ್ರೋಣ ಯಾರೊಡನೆ ಪರಶುರಾಮನ ಬಳಿಗೆ ಬಂದ? ಅಶ್ವತ್ಥಾಮರೊಡನೆ. ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ವಾರುಣ, ವಾಯವ್ಯ, ಆಗ್ನೇಯ, ಪೌರಂದರಾದಿ ಅಸ್ತ್ರಗಳು. ದ್ರುಪದನು ಪಡೆಯರನಿಗೆ ಏನೆಂದು ಹೇಳಿ ಕಳಿಸಿದ? ದ್ರೋಣ ಎಂಬುವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಕಳಿಸಿದ. ಪೂರಕ ಅಧ್ಯಯನದಲ್ಲಿ ನೋಡ್ಕೊಡ್ರಿ, ಇದು ಕೂಡ ಇಲ್ಲಿಂದ 1 ಮಾರ್ಕ್ಸ್ ಆದರೂ ನಿಮಗೆ ಗ್ಯಾರಂಟಿಯಾಗಿ ಬರ್ತದೆ. ಸೊ ಆಲ್ರೆಡಿ ಎಲ್ಲ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ. ಇನ್ನು ಪಠ್ಯಪೂರಕ ಅಧ್ಯಯನದಿಂದ ಬರ್ತಕ್ಕಂಥ ಪ್ರಶ್ನೆಗಳು ಪದೇ ಪದೇ ಇವೇ ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇವು ಏನಿದಾವಪ್ಪ ಅಂದ್ರೆ ಪ್ರಶ್ನೆಗಳು ಇಂಪಾರ್ಟೆಂಟ್ ಇದಾವೆ. ಕೃತಿಕಾರರ ಪರಿಚಯ ಇಷ್ಟೇ ನೆನಪಿಟ್ಕೊಡ್ರಿ. ಯಾರು? ಕವಿ, ಜನ್ಮಸ್ಥಳ, ಕಾಲ, ಕೃತಿ, ಬಿರುದು. Pampa, Putina, Ranna, Mariyappa Bhatta, Shivakotyacharya, Vikra Gokak, Kumaravyasa, G S Shivarudrappa, Lakshmisha, Da Ra Bendre, Sara Abubakar, A N Murthy Rao, D S Jayappagowda, Kuvempu, Devanur Mahadeva ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇನ್ನು ಕಂಠಪಾಠ ಪದ್ಯಗಳಿದ್ದಾವೆ. ಪ್ರತಿ ಪದ್ಯದ ಒಂದೊಂದು ಸ್ಟಾಂಜ ಬೈಪಾಟ್ ಮಾಡ್ಕೊಂಡು ಹೋಗಿ 4 ಮಾರ್ಕ್ಸ್ ಆರಾಮಾಗಿ ತಗೋತೀರಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ನೀಲ ಮೇಘಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆಗಳೆಡೆದವು ಅನ್ನ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಕೊಡಲಿ ಕೋರೆ ಕೂಡ ಕಬ್ಬಿನ ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಗಿ ಅಕ್ಕಿ ಸಕ್ಕರೆ ಬೆಲ್ಲ, ಗಂಗಳ ಚರಗಿ ಮಂಗಳಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಸೊ ಇಂಪಾರ್ಟೆಂಟ್ ಸಂದರ್ಭಗಳು. ಸೊ ಯಾವ ಪಾಠದ ವಾಕ್ಯಗಳಿದಾವೆ ಅನ್ನೋದನ್ನು ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಂಡೋಗಿ ಆರಾಮಾಗಿ ಒಂದೆರಡು ಮಾರ್ಕ್ಸನ್ನು ಆರಾಮಾಗಿ ಏನು ಮಾಡ್ತೀರಿ ಇಲ್ಲಿ ಪಡ್ಕೋತೀರಿ. ಸೊ ಎಲ್ಲ ಗದ್ಯ ಪದ್ಯದ ವಾಕ್ಯಗಳನ್ನು ನಾನು ಏನು ಮಾಡಿದ್ದೀನಿ ಇಲ್ಲಿ ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಬಟ್ ಸಂದರ್ಭಗಳನ್ನ ಈ ಥರ ಬರಿಬೇಕು. ಫಸ್ಟ್ ಆಯ್ಕೆ ಬರಿಬೇಕು, ಆಮೇಲೆ ಮೌಲ್ಯಾಧಾರಿತ ಸಾರಾಂಶಗಳನ್ನ ಬರೆಯುವಾಗ ಕೇಳಿದ್ದಾರೆ ಅದನ್ನು. ಸೊ ಇದು ಕೂಡ ನೋಡ್ಕೊಡ್ರಿ. ಸಂಕಲ್ಪ ಗೀತೆ ಸಾರಾಂಶ ಇಷ್ಟೇ ಇತ್ತು. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಕೌರವೇಂದ್ರನ ಕೊಂದೆ ನೀನು, ಛಲಮನೆ ಮೆರೆವೆಂ, ಹಸುರು ಪದ್ಯದ ಸಾರಾಂಶ, ಹಲಗಲಿ ಬೇಡರ ಪದ್ಯದ ಸಾರಾಂಶ, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ವೀರಲವದ್ದು ಲಾಸ್ಟ್ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥದ್ದು ಇದೆ. ಸೊ ಇಷ್ಟು ನೀವೇನು ಮಾಡಬೇಕಪ್ಪ ಅಂತಂದರೆ ಸಾರಾಂಶಗಳನ್ನು 3 ಮಾರ್ಕ್ಸಾಗಿ ಪಡಿತೀರಿ. ಇನ್ನು ಗಾದೆ ಮಾತುಗಳನ್ನು ಆರಾಮಾಗಿ ಬರೀರಿ. ಸೊ ಫಸ್ಟ್ ಎಲ್ಲ ಗಾದೆ ಮಾತುಗಳನ್ನ ಪೀಠಿಕೆ ಇದೇ ಥರ ಬರೀರಿ. ಆ ಮೌಲ್ಯವನ್ನು ಒಬ್ಬ ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ಜೀವನದಲ್ಲಿ ಅನ್ವಯಿಸಿಕೊಂಡು ಬರೀರಿ. ಅಪಠಿತ ಗದ್ಯ ಪ್ಯಾಸೇಜನ್ನು ಓದಿ 2 ಪ್ರಶ್ನೆಗೆ ಉತ್ತರ ಬರೆಯೋದು. ಆಮೇಲೆ ಇದು ವ್ಯವಹಾರಿಕ ಪತ್ರದ ಮಾದರಿ ಅದ. ಫಸ್ಟ್ ಮೇಲೆ ದಿನಾಂಕ ಬರಿತೀರಿ, ಇಂದ ಗೆ, ಮಾನ್ಯರೇ, ವಿಷಯ, ಲಾಸ್ಟ್ ಧನ್ಯವಾದಗಳೊಂದಿಗೆ, ಸ್ಥಳ, ದಿನಾಂಕ, ಹೊರವಿಳಾಸ, ಇಂತಿ ವಿಶ್ವಾಸ ಅನ್ನೋದನ್ನು ಬರೀರಿ. ಇಷ್ಟು ಬರೆದ್ರೆ ನಿಮ್ಗೆ 5 ಮಾರ್ಕ್ಸ್ ಆರಾಮಾಗಿ ಪತ್ರಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಸೊ ಚೆನ್ನಾಗಿ ಇದು PDF download ಮಾಡಿಕೊಂಡು